ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಸವಿಸ್ತರ ಮತ್ತು ಅವಿಸ್ತರ ಕೋರ್ಸ್ ಎರಡರಲ್ಲಿ ಈಗಾಗಲೇ ನಾವು ಸಣ್ಣ ಕತೆಗಳಲ್ಲಿ ವೆಂಕಟಸ್ವಾಮಿಯ ಪ್ರಣಯ, ಮಾರಿಕೊಂಡವರು, ಮನುವಿನ ರಾಣಿ ಎಲ್ಲ ತಿಳ್ಕೊಂಡಿದ್ದೇವೆ. ನಾವು ಇದು ಬ್ಲಾಕ್ 1ಕ್ಕೆ ಬರುವ. ಬ್ಲಾಕ್ 1ರಲ್ಲಿ ಕೃಷ್ಣ ಸಂಧಾನ, ವಿಕ್ರಮಾರ್ಜುನ ವಿಜಯ, ಪಂಪ 5 ಮಾರ್ಕಿಗೂ ಕೂಡ ಕೇಳಿದ್ದಾರೆ. ಹಾಗೆ ಅದನ್ನು ಸಂದರ್ಭ ಸಹಿತದಲ್ಲಿ ಕೂಡ ಅನೇಕ ಬಾರಿ ಕೇಳ್ತಾರೆ. ಅದಕ್ಕೋಸ್ಕರ ನಾನಿವತ್ತು ಕೃಷ್ಣ ಸಂಧಾನವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನನ್ನ ತುಂಬ ಹಳೆಯ ವಿಡಿಯೋಸನ್ನು ನೀವು ನೋಡಿದರೆ ಕೃಷ್ಣ ಸಂಧಾನ ಕಾವ್ಯ ನಿಮಗೆ ಸಿಗ್ಬೋದು. ಆದರೆ ಅದು ತುಂಬಾ ಹಳೆಯ ವಿಡಿಯೋ. ಇವತ್ತು ನಾನು ನಿಮಗೆ ಹೊಸದಾಗಿ ಅಥವಾ ಅದನ್ನು ತುಂಬ ಒಂದು ಸುಲಭವಾದ ರೀತಿಯಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಕೃಷ್ಣ ಸಂಧಾನ ಅದು ಸಂದರ್ಭಗಳಲ್ಲೂ ಕೂಡ ಕೇಳುವಂಥದ್ದು. ಇದರಿಂದ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ ಎನ್ನುವಂತಹ ಒಂದು ಯೋಚನೆ ನಿಮ್ಮಲ್ಲಿ ಇರ್ಬೋದು. ಅಂದರೆ ಇದರಲ್ಲಿ ಕೇಳುವಂಥದ್ದು ನೋಡಿ, ವಿಕ್ರಮಾರ್ಜುನ ವಿಜಯಂ ಕಾವ್ಯದಲ್ಲಿನ ಕೃಷ್ಣ ಸಂಧಾನದ ಪ್ರಸಂಗವನ್ನು ತಿಳಿಸಿ, ಕೃಷ್ಣ ಸಂಧಾನ ಪ್ರಸಂಗವನ್ನು ಯಾವ ರೀತಿ ವಿವರಿಸಿದ್ದಾರೆ ಎಂಬುದನ್ನೆಲ್ಲ ಅವರು ಕೇಳುವಂಥದ್ದು. ಮೊದಲಿಗೆ ನಾನು ಕೃಷ್ಣ ಸಂಧಾನವನ್ನು ಹೇಳೋ ಮೊದಲು ಒಂದು ಸಣ್ಣ ಪೀಠಿಕೆಯನ್ನು ಹೇಳಬೇಕು. ಈ ಕೃಷ್ಣ ಸಂಧಾನವನ್ನು ಮಾಡಿಕೊಳ್ಳುವಂಥದ್ದು ಅಂದರೆ ರಾಜ್ಯ ಪಂಚಾಯತಿಗೆ ಮಾಡೋದು ಅಂತ ನಾವು ಹೇಳ್ತೇವಲ್ಲ, ಅದನ್ನು ಹೇಳುವಂಥದ್ದು. ಇದು ಯಾಕೆ ಆರಂಭವಾಯಿತು ಅಥವಾ ಕೃಷ್ಣ ಸಂಧಾನವನ್ನು ಮಾಡಲಿಕ್ಕೆ ಕೃಷ್ಣನನ್ನು ಯಾಕೆ ಕರೆಸಿದ್ರು ಮೊದಲು ಅಂದರೆ, ಈಗ ಪುರಾಣದಲ್ಲಿ ನಾವು ಹೇಳ್ತಾ ಇರುವಂಥದ್ದು, ಮೊದಲಿನ ಕಾಲದಲ್ಲಿ ಈ ನಿಮಗೆ ಕೌರವರು ಪಾಂಡವರೆಲ್ಲ ಕಥೆಯನ್ನು ಕೇಳಿದ್ದೀರಿ ನೀವು. ಮಹಾಭಾರತದಲ್ಲಿ ಕೌರವರು ಮತ್ತು ಪಾಂಡವರಂತ ಎರಡು ವಂಶ ಇದ್ದವನ್ನು ನಿಮಗೆ ಎಲ್ಲರಿಗೂ ಗೊತ್ತೇ ಇದೆ. ಅಂದರೆ ಈ ಒಂದು ಕೌರವ ಮತ್ತು ಪಾಂಡವ ವಂಶ ಎಂಬುದು ಇಬ್ಬರು ಕೂಡ ಒಂದು ಸಂಬಂಧಿಕರು. ಅಂದರೆ ಈಗ ರಕ್ತ ಸಂಬಂಧಿಗಳು ಅಂತ ನಾವು ಹೇಳ್ತೇವಲ್ಲ, ನಮ್ಮ ರಕ್ತ ಸಂಬಂಧಿಗಳೇ ಅಂದರೆ ಅವರೆಲ್ಲರೂ ಕೂಡ ರಕ್ತ ಸಂಬಂಧಿಗಳೇ, ಕೌರವರು ಮತ್ತು ಪಾಂಡವರು. ಈ ಕೌರವರು ಮತ್ತು ಪಾಂಡವರು ರಕ್ತ ಸಂಬಂಧಿಗಳಾಗಿದ್ದರೂ ಕೂಡ ಅವರು ಯಾವಾಗಲೂ ಕೂಡ ಒಂದು ಹಗೆತನದಲ್ಲೇ ಇದ್ದರು. ಅಂದರೆ ದ್ವೇಷ ಇತ್ತು. ಇವಾಗ ಕೂಡ ನಮಗೆ ಕಾಣ್ಬೋದು, ರಕ್ತ ಸಂಬಂಧಿಗಳ ಮಧ್ಯೆ ಯಾವ ಪ್ರೀತಿಗಿಂತ ಹೆಚ್ಚು ದ್ವೇಷ, ಅಸೂಯೆ ಅಂತ ಇರುವಂಥದ್ದನ್ನೇ ನಾವು ಹೆಚ್ಚಿನ ಕಡೆಗಳಲ್ಲಿ ಕಾಣುವಂಥದ್ದು. ಅದೇ ರೀತಿಯ ಹಿಂದಿನ ಕಾಲದಲ್ಲಿಯೂ ಕೂಡ ಕೌರವರು ಮತ್ತು ಪಾಂಡವರು ಒಂದೇ ರಕ್ತ ಸಂಬಂಧದ ಕುಟುಂಬದವರಾದರೂ ಕೂಡ, ಒಂದೇ ವಂಶಕ್ಕೆ ಸೇರಿದವರಾದರೂ ಕೂಡ ಆರಂಭದಿಂದಲೂ ಕೂಡ ಅವರ ನಡುವೆ ಒಂದು ಸೌಖ್ಯ ಇರಲಿಲ್ಲ, ಅಂದರೆ ಒಳ್ಳೆದಿರಲಿಲ್ಲ, ಹಗೆತನ ಇತ್ತು, ದ್ವೇಷ ಇತ್ತು ಅವರ ನಡುವೆ. ಯಾವಾಗಲೂ ಒಂದು ಕಪಟವನ್ನು ಮಾಡ್ತಾಯಿದ್ರು. ಹೆಚ್ಚು ಕಪಟವನ್ನೇ ಮಾಡ್ತಾ ಇದ್ದವರು ಕೌರವರು ಅಂತ ಹೇಳುವಂಥದ್ದು. ಪಾಂಡವರು ಅಂದರೆ 5 ಜನರು ಇರುವಂಥವರು, ಕೌರವರು 100 ಜನ ಇರುವಂಥವರು ಅಂತ ನಿಮಗೆ ಈಗಾಗಲೇ ಗೊತ್ತಿದೆ. ಇಲ್ಲಿ ಏನಾಯಿತು, ಯಾಕೆ ಕೃಷ್ಣನನ್ನು ಸಂಧಾನ ಕಾರ್ಯಕ್ಕೆ ಕರೆಯುವಂಥದ್ದು ಅಂದರೆ, ಇಲ್ಲಿ ಕಾವ್ಯ ಯಾವ ರೀತಿ ಇದೆ ಅಂದರೆ ಕೃಷ್ಣ ಸಂಧಾನ ಅಂತ ಇರುವಂಥದ್ದು. ಯಾಕೆ ಕೃಷ್ಣನನ್ನು ಸಂಧಾನಕ್ಕೆ ಕರೆಯುವಂಥದ್ದು? ನಿಮಗೆಲ್ಲರಿಗೂ ಕೂಡ ಗೊತ್ತಿರುವಂತೆ ಕೌರವರು ಮತ್ತು ಪಾಂಡವರು ಪಗಡೆ ಆಟವನ್ನು ಆಡ್ತಾರೆ. ಕೌರವರ ಮಾವ ಶಕುನಿ ಏನು ಮಾಡ್ತಾನೆ, ಅದನ್ನು ಮೋಸದಿಂದ ಈ ಒಂದು ಪಗಡೆ ಆಟದಲ್ಲಿ ಪಾಂಡವರು ಸೋಲುವಂತೆ ಮಾಡ್ತಾನೆ ಅಲ್ವಾ, ಹೌದಲ್ವಾ? ಈ ಒಂದು ಶಕುನಿ ಮಾವ ಅವರನ್ನು ಸೋಲುವಂತೆ ಮಾಡ್ತಾನೆ. ಯಾರನ್ನು? ಪಾಂಡವರನ್ನು. ಮೋಸದಿಂದ, ಅದು ಮೋಸದಿಂದ ಆಗುವಂಥದ್ದು. ಈ ನಿಜವಾದ ರೀತಿಯಲ್ಲಿ ಆಟವಾಡ್ತಿದ್ರೆ ಅವರು ಸೋಲ್ತಾ ಇರಲಿಲ್ವೇನೋ, ಆದರೆ ಶಕುನಿಯ ಒಂದು ಮೋಸದಿಂದಾಗಿ ಯಾರು ಪಾಂಡವರು ಸೋಲ್ತಾರೆ. ಈ ಸೋಲ್ಬೇಕಾದ್ರೆ ಮೊದಲು ಈ ಒಂದು ಪಗಡೆ ಆಟವನ್ನು ಆಡುವ ಮೊದಲೆಲ್ಲ ಪಗಡೆ ಆಟವೇ ತುಂಬ ಹೆಚ್ಚಾಗಿತ್ತು. ಈ ಪಗಡೆ ಆಟವನ್ನು ಆಡುವ ಮೊದಲು ಒಂದು ಷರತ್ತೆಲ್ಲ ಇತ್ತು. ಅಂದರೆ ಒಂದು ರೂಲ್ಸ್ ಅಂತ ಮಾಡುವಂಥದ್ದು. ನೋಡು, ಇವತ್ತು ನೀನಿವತ್ತು ಸೋತ್ರೆ ಈ ರೀತಿಯಾಗಿ ಒಂದು ಹಣ ಕಟ್ಟಬೇಕು, ಅಥವಾ ನೀನು ಈ ರೀತಿಯ ಒಂದು ಕೆಲಸಗಳನ್ನು ಮಾಡಬೇಕು ಅಂತ ಹೇಳುವಂಥ ಒಂದು ಷರತ್ತು. ಅದೇ ರೀತಿ ಅಲ್ಲಿ ಕೂಡ ಒಂದು ಷರತ್ತು ಹಾಕಿದ್ರು. ಅದೇನು ಅಂದರೆ, ಸೋತವರು 12 ವರ್ಷ ಕಾಡಿಗೆ ಹೋಗಬೇಕು, ವನವಾಸ ಮಾಡಬೇಕು, ಹಾಗೆ 1 ವರ್ಷ ಅಜ್ಞಾತವಾಸ ಮಾಡಬೇಕು. ಅಜ್ಞಾತವಾಸವನ್ನು ಮಾಡುವಂದರೆ ಯಾವುದೇ ರಾಜ ಸಂಪತ್ತು ವೈಭವವನ್ನು ಯಾವುದನ್ನು ಉಪಯೋಗಿಸಿಕೊಳ್ಳದೆ ಇರುವಂಥದ್ದು. ಇಲ್ಲಿ ಏನು ಮಾಡ್ತಾರೆ, ಪಾಂಡವರು ಸೋಲ್ತಾರೆ. ಹಾಗೆ ಪಾಂಡವರು ಏನು ಮಾಡ್ತಾರೆ, 12 ವರ್ಷ ವನವಾಸ ಮತ್ತು 1 ವರ್ಷ ಅಜ್ಞಾತವಾಸ, ಒಟ್ಟು 13 ವರ್ಷ ಆಗ್ತದೆ. ಈ ಒಂದು 13 ವರ್ಷದ ಕಾಲವನ್ನು ರಾಜ್ಯವನ್ನು ಬಿಟ್ಟು ಅವರು ಹೋಗಬೇಕು. ಅದೇ ರೀತಿ ಯಾವ ರೀತಿ ಷರತ್ತು ಇತ್ತು ಅದೇ ರೀತಿಯಲ್ಲಿ ಪಾಂಡವರು ಕೂಡ ಆ ಒಂದು 12 ವರ್ಷ ವನವಾಸವನ್ನು ಮಾಡ್ತಾರೆ, ಅಜ್ಞಾತವಾಸವನ್ನು ಕೂಡ ಮಾಡ್ತಾರೆ. ಅವರ ರಾಜ್ಯವನ್ನೆಲ್ಲ ಬಿಟ್ಟು ಹೋಗುವಂಥದ್ದು. ಇಲ್ಲಿ ಅವರು ಕೊಟ್ಟು ಹೋಗಲಿಲ್ಲ, ಅಂದರೆ ನಮ್ಮ ರಾಜ್ಯ ನಿಮಗೆ ಅಂತ ಹೇಳಿ ಕೊಟ್ಟು ಹೋಗಲಿಲ್ಲ ಪಾಂಡವರು. ಆದರೆ ಆ ಷರತ್ತಿನ ರೀತಿಯಲ್ಲಿದ್ದದ್ದು ಅವರು 12 ವರ್ಷ ವನವಾಸ ಮಾಡಬೇಕು, 1 ವರ್ಷ ಅಜ್ಞಾತವಾಸ ಮಾಡಬೇಕು ಅಂತ. ಆ ಒಂದು ವರ್ಷಗಳು ಕಳೆದ ನಂತರ ಪಾಂಡವರು ವಾಪಸ್ ಬರ್ತಾರಲ್ವ, ಈ ಒಂದು ವನವಾಸವೆಲ್ಲ ಮುಗಿಸಿ ವಾಪಸ್ ಇದಕ್ಕೆ ಅವರ ರಾಜ್ಯಕ್ಕೆ ಬಂದು, ಇದು ಆವಾಗ ಏನಾಗಿರ್ತದೆ ಅಂತ, ಅಷ್ಟು ವರ್ಷ ಆದಾಗ ಕೌರವರು ಆ ರಾಜ್ಯವನ್ನೆಲ್ಲ ತೆಕ್ಕೊಂಡು ಅವರೇ ರಾಜ್ಯವನ್ನೆಲ್ಲ ಆಳ್ತಾ ಇರ್ತಾರೆ. ಆ ಸಂಪತ್ತನ್ನು ವೈಭೋಗವನ್ನು ಎಲ್ಲ ಕೂಡ ಅವರನ್ನು ಅನುಭವಿಸ್ತಾ ಇರ್ತಾರೆ. ಪಾಂಡವರು ಕೇಳ್ತಾರೆ, ಇದು ನಮ್ಮ ರಾಜ್ಯ, ನಮ್ಮ ರಾಜ್ಯವನ್ನು ನಮಗೆ ಬಿಟ್ಟುಕೊಡಿ, ನಿಮ್ಮ ರಾಜ್ಯ ನಮಗೆ ಬೇಡ, ಆದರೆ ನಾವು ಆಳ್ವಿಕೆಯನ್ನು ಮಾಡ್ತಾ ಇದ್ದಂತಹ ರಾಜ್ಯವನ್ನು ನಮಗೆ ಕೊಡಿ, ನಾವು ಅಲ್ಲಿ ರಾಜ್ಯಭಾರವನ್ನು ಮಾಡಿಕೊಂಡು ಅಲ್ಲಿ ನಾವು ಜೀವನವನ್ನು ಸಾಗಿಸ್ತೇವೆ, ನಿಮಗೆ ಯಾವುದೇ ರೀತಿಯ ತೊಂದರೆ ನಾವು ಕೊಡುವುದಿಲ್ಲ, ಆದರೆ ನಮ್ಮ ಜಾಗವನ್ನು ನಮಗೆ ಕೊಡಿ ಅಂತ ಕೇಳ್ತಾರಷ್ಟೆ. ಆದರೆ ಕೌರವ ಇದಕ್ಕೆ ಒಪ್ಪುವುದೇ ಇಲ್ಲ. ಅಂದರೆ ಅವರು ಯುದ್ಧ ಮಾಡಿ ಗಳಿಸಿರುವಂತಹ ಜಾಗ ಅಲ್ಲ ಅಥವಾ ಆಸ್ತಿ ಅಲ್ಲ, ಆದರೂ ಕೂಡ ಅವರು ಕೊಡಲಿಕ್ಕೆ ಒಪ್ಪುವುದಿಲ್ಲ, ಕೌರವರು ಒಪ್ಪುವುದಿಲ್ಲ. ಆಗ ಪಾಂಡವರು ಏನು ಮಾಡ್ತಾರೆ, ಇದನ್ನು ಒಂದು ಸಂಧಾನವನ್ನು ಮಾಡುವ, ಇದನ್ನು ಒಂದು ಮಾತುಕತೆಯನ್ನು ಮಾಡಿ ನಂತರ ಅದನ್ನು ಸರಿ ಮಾಡುವ. ಇದಕ್ಕೆ ಯಾರು ಸರಿಯಾದ ಜನ? ಕೃಷ್ಣನೇ ಇದಕ್ಕೊಂದು ಸರಿಯಾದ ಜನ. ಅದರಿಂದ ಕೃಷ್ಣನನ್ನು ಕರೀತಾರೆ. ನೋಡು ಕೃಷ್ಣ, ನಮಗೆ ಈ ರೀತಿ ಅನ್ಯಾಯ ಆಗಿದೆ, ನಮಗೆ ನಮ್ಮ ರಾಜ್ಯವನ್ನು ಕೊಡ್ತಾ ಇಲ್ಲ ಅವರು, ನಮ್ಮ ರಾಜ್ಯವನ್ನು ಕೊಟ್ಟರೆ ಸಾಕು, ಹಾಗೆ ನಮಗೆ ತುಂಬ ರಾಜ್ಯ ಬೇಡ, ನಾವು ಒಂದು ರಾಜ್ಯವನ್ನು ಮಾಡುವಷ್ಟು ಒಂದು ಸ್ವಲ್ಪ ಜಾಗವನ್ನು ಆದರೂ ಕೊಟ್ಟರೆ ಸಾಕು, ಅಷ್ಟರಲ್ಲಿ ನಾವು ಜೀವನವನ್ನು ಮಾಡ್ತೇವೆ ಅಂತ ಯಾರು ಹೇಳ್ತಾರೆ? ಕೃಷ್ಣನ ಹತ್ರ ಹೇಳ್ತಾರೆ.
ಅದಕ್ಕೆ ಕೃಷ್ಣನನ್ನು ಕರೆಯುವಂಥದ್ದು. ಕೃಷ್ಣ, ನೀನೊಮ್ಮೆ ಸಂಧಾನ ಕಾರ್ಯವನ್ನು ಮಾಡಿ ನೋಡು, ಮತ್ತೆ ನೋಡುವ ಅವರು ಏನು ಹೇಳ್ತಾರೆ ಅಂತ ಗೊತ್ತಾಗ್ತದೆ ಅಂತ. ಅದಾಗ ಇಲ್ಲಿ ಕೃಷ್ಣ ಸಂಧಾನ ಮಾಡಲಿಕ್ಕೆ ಹೋಗುವಂಥದ್ದು, ಕೌರವರ ಜೊತೆ ಮಾತನಾಡಲಿಕ್ಕೆ ಹೋಗುವಂಥದ್ದು. ಇದು ನಾನು ಹೇಳಿರುವಂಥದ್ದು ಪೀಠಿಕೆ. ಇನ್ನು ಕತೆ ಶುರುವಾಗುವಂಥದ್ದು ಅಂದರೆ ಕಾವ್ಯ ಇಲ್ಲಿ ಅವರು ಹೇಳುವಂಥದ್ದು ಕೃಷ್ಣ ಸಂಧಾನ ಆರಂಭವಾಗುವುದು ನಂತರ. ಇದೀಗ ಇಷ್ಟು ಅದರ ವಿಷಯಗಳು, ಕೃಷ್ಣ ಸಂಧಾನದ ವಿಷಯಗಳನ್ನು ಕಾಣಬಹುದು. ಇನ್ನೇನಾಗ್ತದೆ, ಈ ರೀತಿಯಾಗಿ ಪಾಂಡವರು ಜೂಜಿನಲ್ಲಿ ಸೋತು ವನವಾಸವನ್ನೆಲ್ಲ ಮಾಡಿ ಬರ್ತಾರೆ. ಹಾಗೆ ಧರ್ಮರಾಯ ತನ್ನ ತಮ್ಮಂದರಿಗೆ ಆಲೋಚಿಸಿ ಯಾವ ಸಂದೇಹವೂ ಇಲ್ಲದೆ ಕೃಷ್ಣನನ್ನೇ ದೂತ ಕಾರ್ಯಕ್ಕೆ ಕಳಿಸ್ತಾರೆ, ಅಂದರೆ ಸಂಧಾನ ಮಾಡಲಿಕ್ಕೆ ಕಳಿಸ್ತಾರೆ. ಕೃಷ್ಣ ಏನು ಮಾಡ್ತಾನೆ, ಆಯಿತು ಅಂತ ಹೇಳಿ ಸಂಧಾನಕ್ಕಾಗಿ ಹಸ್ತಿನಾವತಿಗೆ ಹೋಗ್ತಾನೆ. ಹಸ್ತಿನಾವತಿಯಲ್ಲಿ ಇರುವಂಥವರು ಕೌರವರು. ಹಸ್ತಿನಾವತಿಗೆ ಹೋಗ್ತಾನೆ. ಅಲ್ಲಿ ಅವನ ಗೆಳೆಯ ಇರ್ತಾನೆ ವಿದುರನಂತ. ವಿದುರನ ಮನೆಯಲ್ಲಿ ಆ ರೀತಿ ಆ ಒಂದು ರಾತ್ರಿ ತಂಗಿ ಅಲ್ಲಿ ಆತಿಥ್ಯವನ್ನು ಸ್ವೀಕರಿಸಿ ಕೃಷ್ಣ ಮರುದಿನ ಬೆಳಿಗ್ಗೆ ದುರ್ಯೋಧನನ ಆಸ್ಥಾನಕ್ಕೆ ಹೋಗ್ತಾನೆ. ದುರ್ಯೋಧನನು ಯಾರು? ಕೌರವ ವಂಶದವನು ದುರ್ಯೋಧನ ಆಗಿರ್ತಾನೆ. ದುರ್ಯೋಧನನನ್ನು ಭೇಟಿಯಾಗಲಿಕ್ಕೆ ಆಸ್ಥಾನಕ್ಕೆ ಹೋಗ್ತಾನೆ ಅರಮನೆಗೆ. ಅಲ್ಲಿ ದುರ್ಯೋಧನನಿಗೆ ಕೃಷ್ಣ ಬರುವುದು ಇಷ್ಟ ಇರಲಿಲ್ಲ. ಆದರೂ ಕೂಡ ಏನು ಮಾಡ್ತಾನೆ, ಕೃಷ್ಣನನ್ನು ಸ್ವಾಗತಿಸ್ತಾನೆ. ಒಂದು ಕಾಟಾಚಾರಕ್ಕೆ ಸ್ವಾಗತಿಸುವುದು ಅಂತ ಹೇಳ್ತಾರಲ್ಲ, ಕೆಲವರಿಗೀಗ ನೆಂಟರು ಬಂದಾಗ ಆ ನೆಂಟರು ಬರುವುದು ಇಷ್ಟವೇ ಇರುವುದಿಲ್ಲ. ಆದರೂ ಕೂಡ ಒಂದು ಮನಸ್ಸಿಂದ ಒಳ ಮನಸ್ಸಿಂದ ಸ್ವಲ್ಪ ನಗುವನ್ನು ತೋರಿಸಿ, ಒಳ ಮನಸ್ಸಿನ ಸ್ವಲ್ಪ ನಗಾಡಿ ಅವರನ್ನು ಸ್ವಾಗತಿಸುವುದು. ಅದೇ ರೀತಿಯಲ್ಲಿ ಇಲ್ಲಿ ದುರ್ಯೋಧನನೇನು ಮಾಡ್ತಾನೆ, ಕೃಷ್ಣ ಬರುವುದು ಅವನಿಗೆ ಇಷ್ಟ ಇರಲಿಲ್ಲ. ಆದರೂ ಕೂಡ ಕೃಷ್ಣನನ್ನು ದುರ್ಯೋಧನ ಸ್ವಾಗತಿಸ್ತಾನೆ. ಆರಂಭದಲ್ಲಿ ಅಂದರೆ ಮೊದಲು ಮಾತನಾಡುವಾಗ ಕೃಷ್ಣ ಮತ್ತು ದುರ್ಯೋಧನನು ಒಳ್ಳೆಯ ರೀತಿಯಲ್ಲಿ ಮಾತನಾಡ್ತಾರೆ. ಕೃಷ್ಣ ದುರ್ಯೋಧನನ ಸಜ್ಜನಿಕೆಯನ್ನು ಪ್ರಶಂಸಿಸಿ ಯಾವುದೋ ಕಾರಣದಿಂದಾದ ಮನಸ್ತಾಪನವನ್ನು ಮರೆತು ಮೊದಲಿನಿಂದ ಹೊಂದಿಕೊಂಡು ಹೋಗಬೇಕೆಂದು ಹೇಳ್ತಾನೆ. ಇಲ್ಲಿಗ ಕೃಷ್ಣ ಮಾತನಾಡಲಿಕ್ಕೆ ಆರಂಭಿಸ್ತಾನೆ. ಕೃಷ್ಣ ಹೇಳ್ತಾನೆ, ಯಾವುದೋ ಒಂದು ಗಳಿಗೆ ಆಗಿ ಹೋಯ್ತಲ್ವಾ, ಇನ್ನು ಅದರ ಬಗ್ಗೆ ನಾವು ಯಾಕೆ ಚಿಂತೆ ಮಾಡೋದು, ನಾವು ಮೊದಲಿನಂತೆ ಇರುವ, ನಾವು ಕೌರವ ಪಾಂಡವರೆಲ್ಲರೂ ಒಂದೇ ಅಲ್ವಾ, ಹಾಗೆ ನಾವು ಮೊದಲಿನ ಹಾಗೆ ಇರುವ ಅಂತ ಕೃಷ್ಣ ಹೇಳಲಿಕ್ಕೆ ಆರಂಭಿಸ್ತಾನೆ. ನೀನು ಎಷ್ಟು ಒಳ್ಳೆಯವನು ಅಂತ ಒಂದು ಅವನನ್ನು ಸ್ವಲ್ಪ ಹೊಗಳ್ತಾನೆ. ಯಾರು? ಕೃಷ್ಣ ದುರ್ಯೋಧನನನ್ನು. ಆಮೇಲೆ ಇಡೀ ಅವನು ಹೇಳ್ತಾನೆ ಕೃಷ್ಣ, ನೋಡು ದುರ್ಯೋಧನ, ಇಡೀ ರಾಜ್ಯವನ್ನು ನೀನು ಕೊಡದಿದ್ರೆ ಬೇಡ, ಒಂದು ಸ್ವಲ್ಪ ಗ್ರಾಮವನ್ನಾದರೂ ಪಾಂಡವರಿಗೆ ಕೊಟ್ಟು ಬಿಡು, ಅವರು ಅದರಲ್ಲಿ ಜೀವನ ಮಾಡಿಕೊಂಡಿರಲಿ, ಅವರೇನು ತುಂಬ ರಾಜ್ಯ ಬೇಕು ಅಂತ ಕೇಳುವುದಿಲ್ಲ, ಅವರ ರಾಜ್ಯವನ್ನು ಅವರು ಕೇಳುವಂಥದ್ದು, ನಿಮ್ಮ ರಾಜ್ಯವನ್ನು ಅವರು ಕೇಳ್ತಾ ಇಲ್ಲ, ಅವರ ರಾಜ್ಯವನ್ನು ಕೇಳುವಂಥದ್ದು, ಅವರ ರಾಜ್ಯವನ್ನು ಕೇಳ್ತಾ ಇದ್ದಾರೆ. ಹಾಗೆ ತುಂಬ ರಾಜ್ಯ ನನಗೆ ಎಲ್ಲ ರಾಜ್ಯವನ್ನು ಕೊಡಬೇಕು ಅಂತ ಪಾಂಡವರು ಕೂಡ ಕೇಳುವುದಿಲ್ಲ. ಅವರೇನು ಹೇಳ್ತಾ ಇದ್ದಾರೆ ಅಂದರೆ, ಸ್ವಲ್ಪ ಗ್ರಾಮವನ್ನಾದರೂ ನಮಗೆ ಕೊಡಲಿ, ನಾವು ಜೀವನ ಮಾಡ್ಕೊಂಡು ಹೋಗ್ತೇವೆ ಅಂತ ಹೇಳುವಂಥದ್ದು. ಆದರೆ ಅಷ್ಟು ಹೇಳಿದ ತಕ್ಷಣ ದುರ್ಯೋಧನಿಗೆ ಎಲ್ಲಿಲ್ಲದ ಕೋಪ ಬರ್ತದೆ. ಕೋಪಗೊಂಡು ದುರ್ಯೋಧನ ಹೇಳ್ತಾನೆ, ಗೊಲ್ಲರ ರೀತಿಗೆ ತಕ್ಕಂತೆ ಮಾತನಾಡುತ್ತಿರುವೆ. ಅಂದರೆ ಗೊಲ್ಲ ಅಂದರೆ ಕೃಷ್ಣ ಗೊಲ್ಲ ಆಗಿದ್ದಲ್ಲ, ಅಂದರೆ ದನಗಳನ್ನು ಕಾಯುವಂತಹ ಗೊಲ್ಲ, ಕೊಳಲನ್ನೆಲ್ಲ ಊದ್ಕೊಂಡಿದ್ದವ. ಆ ರೀತಿಯ ಮರ್ಯಾದೆ ತೆಗಿತಾನೆ ಅವನು. ಅಂದರೆ ಅವನು ದುರ್ಯೋಧನ ಹೇಳ್ತಾನೆ, ಕೃಷ್ಣ ನೀನೇನು ಒಂದು ಗೊಲ್ಲರ ರೀತಿಯ ತಕ್ಕಂತೆ ಮಾತನಾಡ್ತಾ ಇದೆಯಾ, ಸಾಮಭೇದವನ್ನು ಬಳಸಿಕೊಂಡು ಕುಟುಂಬವನ್ನೇ ಛಿದ್ರ ಮಾಡಿಬಿಡುವೆ ಎಂದು ದೂಷಿಸುತ್ತಾನೆ. ಇಲ್ಲಿ ದೂಷಿಸ್ತಾನೆ ಯಾರು? ದುರ್ಯೋಧನ ಹೇಳ್ತಾನೆ, ಎಂತ ನಮ್ಮ ಕುಟುಂಬವನ್ನೇ ನೀನು ನಾಶ ಮಾಡ್ತಾ ಇದೆಯಾ ಅಂತ. ಆಗ ಕೃಷ್ಣ ಹೇಳ್ತಾನೆ, ನೋಡು ದುರ್ಯೋಧನ, ಪಾಂಡವರ ಶೌರ್ಯವನ್ನು ನೆನಪಿಸಿ ಎಚ್ಚರಿಸುತ್ತಾನೆ. ಅವನು ಹೇಳ್ತಾನೆ, ನೋಡು ಪಾಂಡವರು ಏನು ಕಮ್ಮಿ ಅಲ್ಲ, ಅವರು ತುಂಬ ಪರಾಕ್ರಮಶಾಲಿ, ಅವರು ಎಷ್ಟು ಬಲಶಾಲಿ ಆಗಿದ್ದಾರೆ ಅಂದರೆ ಗಂಧರ್ವರ ಕೈಯಿಂದ ನಿನ್ನನ್ನು ಬಿಡಿಸಿದವರು ಯಾರು? ಅರ್ಜುನ. ಅಂದರೆ ಪಾಂಡವರು. ಗಂಧರ್ವರ ಕೈಯಿಂದ ನಿನ್ನನ್ನು ಬಿಡಿಸಿದವರು ಅರ್ಜುನ, ಶಿವನನ್ನೇ ಸೋಲಿಸಿದವನು ಎಂದು ಆತನ ಗುಣಗಳನ್ನು ಹೊಗಳುತ್ತಾನೆ. ಇಲ್ಲಿ ಅವನು ಹೊಗಳ್ತಾನೆ, ಇನ್ನಷ್ಟು ಕೋಪ ಬರ್ತದೆ. ಕೃಷ್ಣ ಯಾವಾಗ ಪಾಂಡವರನ್ನು ಹೊಗಳಲಿಕ್ಕೆ ಆರಂಭ ಮಾಡ್ತಾರೋ ದುರ್ಯೋಧನಿಗೆ ಅವನ ರಕ್ತ ಕುದೀತದೆ, ಅಷ್ಟು ಕೋಪ ಬರ್ತದೆ. ಕೋಪ ಇನ್ನು ಮತ್ತಷ್ಟು ಹೆಚ್ಚಾಗ್ತದೆ. ಆದರೂ ಕೂಡ ಕೃಷ್ಣ ಏನು ಮಾಡ್ತಾನೆ, ಕೃಷ್ಣ ಬಿಡಲಿಲ್ಲ, ಕೃಷ್ಣ ಮಾತನಾಡ್ತಾನೆ. ಭೀಮಸೇನ ಮುಂತಾದವರು ಕ್ರೋಧವನ್ನು ಗೋಗ್ರಹಣದ ಸಂದರ್ಭವನ್ನು ಮತ್ತೆ ನೆನಪಿಸಿ ಸಂಧಿ ಮಾಡಿಕೊಳ್ಳುವಂತೆ ಹೇಳುತ್ತಾನೆ. ಅಂದರೆ ಮೊದಲು ಪಾಂಡವರು ತುಂಬ ಸಹಾಯ ಮಾಡಿದರು ಕೌರವರಿಗೆ, ಅದನ್ನೆಲ್ಲ ಕೃಷ್ಣ ನೆನಪಿಸ್ತಾನೆ. ಯಾರಿಗೆ? ದುರ್ಯೋಧನನಿಗೆ. ನೆನಪಿಟ್ಕೊಳ್ಳಿ, ದುರ್ಯೋಧನನು ಕೌರವ ವಂಶದವನು. ಇಲ್ಲಿ ದುರ್ಯೋಧನನು ಕೊಡುವುದಿಲ್ಲ ಅಂತ ಹೇಳುವಂಥದ್ದು, ಜಾಗವನ್ನು ಕೊಡುವುದಿಲ್ಲ ಅಂತ ಹೇಳುವಂಥದ್ದು. ದುರ್ಯೋಧನಿಗೆ ಕೃಷ್ಣ ಹೇಳ್ತಾನೆ, ಪಾಂಡವರು ನಿನಗೆ ಮೊದಲೆಲ್ಲ ಎಷ್ಟು ಸಹಾಯ ಮಾಡಿದರು, ನಿನ್ನನ್ನು ಬಿಡಿಸಿಕೊಂಡು ಬಂದವರೇ ಅವರಲ್ವ, ಅರ್ಜುನ ಅಲ್ವಾ, ಆಗ ನೀನು ಸಂಧಿ ಮಾಡಬೇಡುವ ಅಂತ ಅವನಿಗೆ ಮನವೊಲಿಸ್ತಾನೆ. ಆಗ ಇನ್ನಷ್ಟು ಕೆರಳ್ತಾನೆ ದುರ್ಯೋಧನ. ದುರ್ಯೋಧನ ಕೆರಳ್ತಾನೆ. ಕೆರಳಿ ಆಮೇಲೆ ಏನು ಮಾಡ್ತಾನೆ, ತನ್ನ ಶಕ್ತಿ ಪ್ರಯೋಗ ಮಾಡಲಿಕ್ಕೆ ಮುಂದಾಗ್ತಾನೆ. ಅಂದರೆ ಕೈಯಲ್ಲಿ ಕತ್ತಿ ಇರ್ತದೆ, ಅದನ್ನು ಹೊಡಿಲಿಕ್ಕೆ ಅವನು ಬರುವಂಥ ರೀತಿಯಲ್ಲಿ ಬರ್ತಾನೆ. ಅದು ತನಕ ಅವನ ಗೆಳೆಯ, ಕೃಷ್ಣನ ಗೆಳೆಯ ವಿದುರನು ಕೂಡ ಬಂದಿರ್ತಾನೆ ಅವನ ಜೊತೆಗೆ. ವಿದುರನ್ ತಾಳ್ಮೆಯಿಂದ ಕೂತಿರ್ತಾನೆ. ಅವನು ಏನೆಲ್ಲ ಹೇಳ್ತಾನೆ, ಏನೆಲ್ಲ ತುಂಬ ಹೇಳ್ತಾನೆ ಅವನು ದುರ್ಯೋಧನ ಕೃಷ್ಣನಿಗೆ, ನೀನು ಯಾಕೆ ಹಾಗೆ ಮಾಡ್ತೀನಿ, ನೀನು ಯಾಕೆ ಅವರಿಗೆ ಸಪೋರ್ಟ್ ಮಾಡ್ತೀನಿ, ನೀನು ಸಂಧಾನ ಮಾಡಲಿಕ್ಕೆ ಯಾಕೆ ಬಂದಿದೆಯಾ, ಅವರನ್ನು ಯಾಕೆ ಸಪೋರ್ಟ್ ಮಾಡಿದೆ ಅಂತ ತುಂಬ ಹೇಳ್ತಾರೆ. ಆಗ ಕೃಷ್ಣನ ಗೆಳೆಯ ವಿದುರನು ಕೂಡ ದುರ್ಯೋಧನನ ಏನು ಮಾಡ್ತಾನೆ, ದುರ್ಯೋಧನನು ಈ ರೀತಿ ಮಾಡುವುದನ್ನೆಲ್ಲ ಸಿಟ್ಟುಗೊಂಡು ಅವನು ಕೂಡ ಮುಂದಾಗ್ತಾನೆ. ಅಂದರೆ ಕೃಷ್ಣನನ್ನು ರಕ್ಷಿಸುವಂತಹ ಒಂದು ದೃಷ್ಟಿಯಲ್ಲಿ ಮುಂದೆ ಹೋಗ್ತಾನೆ. ಮುಂದೆ ಹೋಗಿ ಏನು ಮಾಡ್ತಾನೆ ವಿದುರ, ದುರ್ಯೋಧನನ ಕೈಯಲ್ಲಿದ್ದಂತಹ ಒಂದು ಬಿಲ್ಲನ್ನಿದೆಯಲ್ಲ, ಸಭೆಯಲ್ಲೇ ಮುರಿದು ಹಾಕ್ತಾನೆ. ಸಭೆಯಲ್ಲಿಯೇ ಮುರಿದು ಹಾಕ್ತಾನೆ. ಇದಾದ ಮೇಲೆ ಒಂದು ಕ್ಷಣದಲ್ಲಿ ಎಲ್ಲ ಒಂಥರ ಮಾಯ ರೀತಿಯಲ್ಲಿ ಆಗ್ತದೆ. ಆ ಸಭೆಯಲ್ಲಿ ತುಂಬ ಜನರಿರ್ತಾರೆ. ಆ ಸಭೆಯ ಜನರೆಲ್ಲ ಮೂಕರಾಗಿ ಅಥವಾ ಅವರು ಒಂದು ಮಾನಸಿಕ ಅವರ ಒಂದು ಮನಸ್ಥಿತಿ ಎಲ್ಲ ಒಂಥರ ಏನಾಗಿರ್ತದೆ ಅಂದರೆ ಎಲ್ಲರೂ ಕೂಡ ಒಂದು ಮಾಯೆಯಲ್ಲಿ ಮುಳುಗ್ತಾರೆ, ಅವರಿಗೇನು ಕಾಣುವುದಿಲ್ಲ ಅಥವಾ ಯಾವುದೇ ಒಂದು ನೆನಪಿಲ್ಲದ ರೀತಿಯಲ್ಲಿ ಒಂದು ಮಾಯೆ ಅಲ್ಲಿ ಒಂದು ಫುಲ್ ಆವರಿಸ್ತದೆ. ಕೃಷ್ಣ ಏನು ಮಾಡ್ತಾನೆ, ಆ ಕ್ಷಣದಲ್ಲಿ ರೌದ್ರಾವತಾರವನ್ನು ತಾಳಿ ವಿಶ್ವರೂಪ ದರ್ಶನ ನೀಡ್ತಾನೆ. ವಿಶ್ವರೂಪ ದರ್ಶನ ಅಂದರೆ ಅವನ ವಿಷ್ಣುವಿನ ಅವತಾರ. ನೋಡಿ, ನೀವು ಇಮ್ಯಾಜಿನೇಷನ್ ಮಾಡಿ ಯಾವ ರೀತಿ ಕೃಷ್ಣ ಅಲ್ಲಿ ಅವನಿಗೆ ತುಂಬ ಸಿಟ್ಟು ಬರ್ತದೆ ದುರ್ಯೋಧನ ಮಾತನಾಡಿದ್ದು, ಹಾಗೆ ಅವನು ರೌದ್ರಾವತಾರವನ್ನು ತೋಳಿ ಅವನು ತುಂಬ ಸಿಟ್ಟು ಬಂದು ಅವನೇನು ಮಾಡ್ತಾನೆ, ತನ್ನ ವಿಶ್ವರೂಪ ದರ್ಶನವನ್ನು, ವಿಶ್ವದ ರೂಪ ದರ್ಶನವನ್ನು ಮಾಡ್ತಾನೆ. ಕೃಷ್ಣನ ಅವತಾರ, ವಿಷ್ಣುವಿನ ಅವತಾರವೇ ಕೃಷ್ಣ ಅಲ್ವಾ. ಇಲ್ಲಿ ಕೃಷ್ಣ ಏನು ಮಾಡ್ತಾನೆ, ವಿಶ್ವರೂಪ ದರ್ಶನವನ್ನು ಕೊಡ್ತಾನೆ. ವಿಷ್ಣುವಿನ ಸಂಪೂರ್ಣವಾದ ಒಂದು ಅವತಾರ ಕೃಷ್ಣ. ಆದ ಕಾರಣ ಕೃಷ್ಣ ಏನು ಮಾಡ್ತಾನೆ, ವಿಶ್ವರೂಪ ದರ್ಶನವನ್ನು ಕೊಡ್ತಾನೆ. ಅಲ್ಲಿ ಸಭೆಯಲ್ಲಿದ್ದವರಿಗೆಲ್ಲ ಒಂದು ಮಾಯೆ ಥರ, ಅವರಿಗೇನು ಕಾಣುವುದಿಲ್ಲ. ಎಲ್ಲ ಸಭೆಯಲ್ಲಿರುವವರು ಒಂದು ರೀತಿಯ ಮಾಯ ರೀತಿಯಲ್ಲಿ ನಿದ್ದೆ ಮಾಡಿದ ರೀತಿಯಲ್ಲಿ ಇರ್ತಾರೆ. ಕೃಷ್ಣ ತನ್ನನ್ನು ಸ್ತುತಿಸಿದ ಧೃತರಾಷ್ಟ್ರನಿಗೆ ದಿವ್ಯ ದೃಷ್ಟಿಯನ್ನು ಪಾಲಿಸಿ ವಿದುರನ ಮನೆಗೆ ತೆರಳ್ತಾನೆ. ಕೊನೆಯದಾಗಿ ತನ್ನ ಗೆಳೆಯನ ವಿದುರನ ಮನೆಗೆ ಹೋಗ್ತಾನೆ. ಧೃತರಾಷ್ಟ್ರ ಏನು ಮಾಡ್ತಾನೆ ಅಂದರೆ ಕೃಷ್ಣನನ್ನೇ ಧ್ಯಾನ ಮಾಡ್ತಾ ಇರ್ತಾನೆ. ಕೃಷ್ಣನನ್ನೇ ರಕ್ಷಿಸು ಕೃಷ್ಣ ಅಂತ ಕೇಳ್ತಾ ಇರ್ತಾನೆ. ಧೃತರಾಷ್ಟ್ರನಿಗೆ ಕಣ್ಣಿರೋದಿಲ್ಲ. ಆಗ ದ್ರವ್ಯ ದೃಷ್ಟಿ, ಆ ಒಂದು ದಿವ್ಯವಾದ ಒಂದು ದೃಷ್ಟಿಯನ್ನು ಅವನಿಗೆ ಕೊಡ್ತಾನೆ. ಎಲ್ಲ ರೀತಿಯ ಒಂದು ಗೊತ್ತಾಗುವಂಥ ಒಂದು ದಿವ್ಯ ದೃಷ್ಟಿಯನ್ನು ಕೃಷ್ಣ ಧೃತರಾಷ್ಟ್ರನಿಗೆ ಕೊಟ್ಟು ವಿದುರನ ಮನೆಗೆ ಹೋಗ್ತಾನೆ. ಇದುವೇ ಕೃಷ್ಣ ಸಂಧಾನ. ಅಂದರೆ ಕೃಷ್ಣ ಸಂಧಾನ ಕಾರ್ಯ ಮಾಡಲಿಕ್ಕೆ ಬರುವಂಥದ್ದು. ಅಂದರೆ ರಾಜಿ ಪಂಚಾಯಿತಿ ಅಂತ ನಾವು ಹೇಳ್ತೇವಲ್ಲ, ರಾಜಿ ಮಾಡಲಿಕ್ಕೆ ಬರುವಂಥದ್ದು. ಅಂದರೆ ಇಬ್ಬರು, ಈಗ ನಮ್ಮ ಗೆಳೆಯರು ಮತ್ತು ನಾವು ಜಗಳ ಆಡ್ತಾ ಇದ್ದರೆ ಅದರ ನಡುವಲ್ಲಿ ಯಾರಾದರೂ ಬಂದು ಅದನ್ನು ಸಂಧಾನ ಕಾರ್ಯ ಮಾಡುವಂಥದ್ದು. ನೋಡು, ಇಬ್ಬರು ಕೂಡ ಜಗಳ ಆಡಬೇಡಿ, ಇಬ್ಬರು ಕೂಡ ಯಾವುದಾದ್ರೂ ಒಂದು ಇದಕ್ಕೆ ಬನ್ನಿ, ಯಾವುದಾದ್ರೂ ಒಂದು ಡಿಸಿಷನಿಗೆ ಬನ್ನಿ ಅಂತ ಹೇಳುವಂಥದ್ದು, ಸಂಧಾನವನ್ನು ಮಾಡುವಂಥದ್ದು. ಕೃಷ್ಣ ಏನು ಮಾಡ್ತಾನೆ, ಇಲ್ಲಿ ರಾಜಿ ಪಂಚಾಯಿತಿಗೆ ಮಾಡಲಿಕ್ಕೆ ಬಂದಿರುವಂಥದ್ದು ಕೌರವರು ಮತ್ತು ಪಾಂಡವರ ನಡುವೆ. ಕೃಷ್ಣನು ಇಲ್ಲಿ ಪಾಂಡವರ ಪರವಾಗಿ ಬಂದಿರುವಂಥದ್ದು. ಪಾಂಡವರ ಪರವಾಗಿ ಕೌರವರಲ್ಲಿ ಅವರ ಜಾಗವನ್ನು ಕೊಡಿ ಅಂತ ಕೇಳಲಿಕ್ಕೆ ಬಂದಿರುವಂಥದ್ದು. ಇಲ್ಲಿ ನ್ಯಾಯವನ್ನೇ ಕೇಳ್ತಾ ಇರುವಂಥದ್ದು ಕೃಷ್ಣ. ಇಲ್ಲಿ ಪಾಂಡವರು ಕೂಡ ನ್ಯಾಯವಾಗಿ ಹೇಳುವಂಥದ್ದು. ಅಂದರೆ ಅವತ್ತು ಪಗಡೆಯನ್ನು ಆಟ ಆಡಿ ಅಲ್ಲಿ ಒಂದು ಷರತ್ತಿತ್ತು, 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಮಾಡಬೇಕು ಅಂತ. ಜಾಗವನ್ನು ಬಿಟ್ಟು ಕೊಡಬೇಕು ಅಥವಾ ರಾಜ್ಯವನ್ನು ಕೊಡಬೇಕು ಅಂತ ಯಾವ ಷರತ್ತು ಕೂಡ ಇರಲಿಲ್ಲ. 12 ವರ್ಷ ವನವಾಸವನ್ನು ಮಾಡಿ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಬರ್ತಾರೆ. ಆಗ ಎಂತ ನಾವು ಬಿಟ್ಟು ಹೋಗಿರುವಂಥ ರಾಜ್ಯ ನಮಗೆ ಕೊಡಿ ಅಂತ ಕೇಳುವುದಷ್ಟೇ ಹೊರತು ನಿಮ್ಮ ರಾಜ್ಯವನ್ನು, ಕೌರವರ ರಾಜ್ಯವನ್ನು ಕೊಡಬೇಕು ಅಂತ ಪಾಂಡವರು ಕೇಳುವುದಿಲ್ಲ. ಪಾಂಡವರು ಹೇಳುವುದೇನು, ನಮ್ಮ ರಾಜ್ಯವನ್ನು ನಮಗೆ ಕೊಡಿ, ಸರಿ ಹೋಗಲಿ ಬಿಡಿ, ಅಷ್ಟೂ ಇಲ್ಲ ಅಂತಾದರೆ ಇಡೀ ರಾಜ್ಯವನ್ನು ನಮಗೆ ಬೇಡ, ಕೆಲವೊಂದು ಗ್ರಾಮವನ್ನಾದರೂ ಕೊಡಿ, ಅಲ್ಲಿ ನಾವು ರಾಜ್ಯಭಾರವನ್ನು ಮಾಡಿಕೊಂಡು ರಾಜ್ಯವನ್ನು ಆಳ್ಕೊಂಡು ಅಲ್ಲಿ ನಾವು ನೆಮ್ಮದಿಯಾಗಿರ್ತೇವೆ ಅಂತ ಕೇಳ್ತಾನೆ. ಇದಕ್ಕೆ ಇಷ್ಟಕ್ಕೆ ಕೌರವರು ಒಪ್ಪಿಕೊಂಡಿದ್ರೆ ಸಾಕಿತ್ತು, ಕುರುಕ್ಷೇತ್ರ ಯುದ್ಧವೇ ನಡೀತಿರಲಿಲ್ಲ.
ಕುರುಕ್ಷೇತ್ರ ಯುದ್ಧ ನಡೀಲಿಕ್ಕೆ ಕಾರಣ ಏನು? ಇದಾದ ನಂತರ ಆಗುವಂಥದ್ದೇ ಕುರುಕ್ಷೇತ್ರ ಯುದ್ಧ. ಅಂದರೆ ರಾಜ್ಯವನ್ನು ಕೊಡುವುದಿಲ್ಲ. ಆಗ ಕೃಷ್ಣ ಹೇಳ್ತಾನೆ, ಇದಕ್ಕೆ ಒಂದೇ ಒಂದು ದಾರಿ ಅಂದರೆ ಯುದ್ಧ, ಕುರುಕ್ಷೇತ್ರ ಯುದ್ಧವನ್ನು ಮಾಡುವ. ಆ ಯುದ್ಧದಲ್ಲಿ ಯಾರು ಗೆಲ್ತಾರೋ ಸಂಪೂರ್ಣವಾದ ರಾಜ್ಯ ಅವರಿಗೆ ಅಂತ ಹೇಳುವಂಥದ್ದು. ಆಗ ಕೌರವರು ಸೋಲ್ತಾರೆ, ಪಾಂಡವರು ಜಯಗಳಿಸ್ತಾರೆ, ಪಾಂಡವರು ಸಂಪೂರ್ಣವಾದ ರಾಜ್ಯವನ್ನು ಪಡೆದುಕೊಳ್ಳುವಂಥದ್ದು. ಸಂಪೂರ್ಣವಾದ ಯುದ್ಧಕ್ಕೆ ಕೃಷ್ಣನು ಮುಖ್ಯವಾಗಿ ಅವನೇ ಎಲ್ಲ ನಡೆಸುವಂಥದ್ದು ಈ ಒಂದು ಸಂಪೂರ್ಣ ಯುದ್ಧವನ್ನು. ಯುದ್ಧವೇ ಇದಕ್ಕೆ ದಾರಿ ಅಂತ ಹೇಳಿ ಯುದ್ಧವನ್ನು ಆರಂಭಿಸುವಂಥದ್ದು ಮುಂದಿನ ಕಥೆಗಳಲ್ಲಿ ಬರುವಂಥದ್ದು ನೋಡ್ಬೋದು. ಕೃಷ್ಣ, ಈ ಕೃಷ್ಣನೇ ಎಲ್ಲದಕ್ಕೂ ಕೂಡ ಅವನೇ ಒಂದು ಕಾರಣಕರ್ತನಾಗಿ ನಡೆಸುವಂಥ ಒಂದನ್ನು ಕಾಣ್ಬೋದು ನೀವು. ಈ ರೀತಿಯಾಗಿ ಒಂದು ಕೃಷ್ಣ ಸಂಧಾನ ಮಾಡಿರುವಂಥದ್ದು. ಇದಿಷ್ಟನ್ನು ಕೇಳಿದರೆ ನೀವು ವಿವರಿಸ್ತಾ ವಿವರಿಸ್ತಾ ಹೋದರೆ ಆಯಿತು. ಸಂದರ್ಭ ಸ್ವಾರಸ್ಯ ಬಂದಾಗ ನೀವೇನು ಬರಿಬೇಕು ನೋಡಿ. ಒಂದು ಪ್ರಶ್ನೆ ಸಂದರ್ಭ ಸ್ವಾರಸ್ಯದಲ್ಲಿ ಇಲ್ಲಿದೆ ನೋಡಿ, ಸಂದರ್ಭ ಸ್ವಾರಸ್ಯವನ್ನು ಬರೆಯಿರಿ ಅಂತ. ಆಗ ನಿಮಗೆ ನೋಡಿ, ಇದರಲ್ಲಿ ಅವರು ಹಳೆಗನ್ನಡದಲ್ಲಿ ಕೊಟ್ಟಿದ್ದಾರೆ. ಅದನ್ನು ಸಾಧಾರಣವಾಗಿ ಅವರು ಈ ರೀತಿಯಾಗಿ ಕೊಟ್ಟಿರ್ತಾರಲ್ಲ ಪದ್ಯದ ಭಾಗದಿಂದ ಅವರು ತೆಗೆದು ಕೊಡುವಂಥದ್ದು. ನಾವು ಸಾಧಾರಣ ಅದರಲ್ಲಿ ಸ್ವಲ್ಪ ಆಲೋಚನೆ ಮಾಡಿಕೊಂಡು ನೋಡಬೇಕು ಇದು ಯಾವುದರಿಂದ ಬಂದಿದೆ ಅಂತ. ಇದು ಹೆಚ್ಚಾಗಿ ಕೃಷ್ಣ ಸಂಧಾನದಿಂದ ಬರುವಾಗ ಕೃಷ್ಣ, ದುರ್ಯೋಧನ, ಪಾಂಡವರು, ಕೌರವರ ಅವರ ಬಗ್ಗೆ ಇದ್ದರೆ ನೀವು ಇದನ್ನು ಬರಿತಾ ಹೋದರೆ ಆಯಿತು. ಅವರು ಯಾವುದರಿಂದ ಕೊಡ್ತಾರೆ, ಎಲ್ಲಿಂದ ಕೊಡ್ತಾರೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಆದ ಕಾರಣ ಜಸ್ಟ್ ನಿಮಗೆ ಈ ಒಂದು ಕತೆ ಗೊತ್ತಿದ್ದರೆ, ಈ ಕೃಷ್ಣ ಸಂಧಾನದ ವಿಷಯ ಗೊತ್ತಿದ್ದರೆ, ಅದರಲ್ಲಿರುವಂತಹ ವಿಷಯ ಅದರಲ್ಲಿ ಬಂದರೆ ಅದು ಕೃಷ್ಣ ಸಂಧಾನ ಅಂತ ನೀವು ಹಾಕಬೇಕಾಗ್ತದೆ. ವಿಕ್ರಮಾರ್ಜುನ ವಿಜಯ ಭಾಗದಿಂದ ಪಂಪನು ಬರೆದಿರುವಂಥದ್ದು ಅಂತ ಹಾಕಬೇಕು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಹಾಗೆಯೇ ನಿಮಗೆ ಇನ್ನೂ ಬೇರೆ ಯಾವುದಾದ್ರೂ ಮಾಹಿತಿ ಬೇಕು, ಬೇರೆ ಯಾವುದಾದ್ರೂ ಕಾವ್ಯಗಳು ಅಥವಾ ಸಣ್ಣ ಕಥೆಗಳು ಬೇಕು ಅಂತಾದರೆ ಖಂಡಿತವಾಗಿಯೂ ನಾನು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಧನ್ಯವಾದಗಳು ಸ್ನೇಹಿತರೆ.